ಓಂ ಕ್ಲೀಂ ಕಾಳಿಕಾಯೈ ನಮಃ. ಆತ್ಮೀಯ ವೀಕ್ಷಕರೆಲ್ಲರಿಗೂ ಶ್ರೀ ಮಹಾಕಾಳಿ ಜ್ಯೋತಿಷ್ಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ನಮ್ಮ ಒಂದು ಸಂಚಿಕೆಯಲ್ಲಿ ನಾನು ಒಂದು ಪ್ರಬಲವಾದಂತಹ ಒಂದು ವೈರಿನಾಶ, ಒಂದು ವೀಳ್ಯದೆಲೆಯಿಂದ ಹೇಗೆ ಒಬ್ಬ ವೈರಿನ ನಾಶ ಮಾಡಬೇಕು ಅಂತ ನಾನು ಇವತ್ತು ನಿಮಗೆ ಹೇಳ್ಕೊಡ್ತೇನೆ. ಹೇಳೋಕ್ಕೂ ಮುಂಚೆ ಏನಪ್ಪ ಅಂದರೆ ನಿಮಗೊಂದು ಎಚ್ಚರಿಕೆ ಮಾತನ್ನು ಕೂಡ ಹೇಳ್ತೀನಿ. ನಾನು ಮಾಡ್ತಕ್ಕ ಮಾಡಿರುವಂತಕ್ಕಂಥ ವೀಡಿಯೋಗಳನ್ನ ತುಂಬ ಜನ ನೋಡಿ ಅನುಸರಿಸಿದ್ದೀರಾ, ಇದನ್ನು ಮಾಡ್ಬೋದಾ ಅದನ್ನು ಮಾಡ್ಬೋದಾ ಅಂತ. ಖಂಡಿತ ಮಾಡ್ಕೊಳ್ಳಿ. ಆದರೆ ನಾನು ಮಾಡಿರ್ತಕ್ಕಂಥ ವೀಡಿಯೋನ ನೋಡಿ ನೀವು ಒಬ್ಬರ ಮೇಲೆ ಒಳ್ಳೆಯದು ಒಳ್ಳೆಯವ್ರ ಮೇಲೆ ನಿಮಗೆ ಸಣ್ಣ ಪುಟ್ಟ ದ್ವೇಷ ಇರೋರು ಕೂಡ ಯಾವುದೋ ಒಂದು ಸಣ್ಣ ಮಾತಿಂದ ಅವರಿಂದ ಅವರಿಂದ ನಿಮಗೆ ಬೇಜಾರಾಗಿದೆ ಅಂತ ಯಾವುದೇ ಕಾರಣಕ್ಕೂ ಖಂಡಿತ ಕೆಲಸ ಮಾಡೋಕ್ಕೆ ಹೋಗಬೇಡಿ. ದಯವಿಟ್ಟು ನಾವು ಆ ಥರ ಎಲ್ಲ ಕೆಲಸ ಮಾಡಲ್ಲ. ನೀವು ಕೂಡ ಯಾರೂ ಈ ಥರ ಒಂದು ಕೆಲಸವನ್ನು ಮಾಡೋಕ್ಕೆ ಹೋಗಬೇಡಿ. ಯಾವತ್ತೂ ಯಾರಿಗೂ ಕೆಟ್ಟದ್ದನ್ನು ಬಯಸಬಾರ್ದು. ಅದು ಬಯಸಿದ್ರೆ ನಿಮಗೆ ಆಗುತ್ತೆ, ತಿರುಮಂತ್ರ ಅದು ನಿಮಗೆ ಆಗಲಿ. ಅದು ತಿರುಮಂತ್ರ ನಿಮಗಾದರೆ ಅದಕ್ಕೆ ನಾವು ಹೊಣೆಗಾರರಾಗಲ್ಲ. ಹಾಗಾಗಿ ಯಾರು ಈ ಒಂದು ತಂತ್ರಗಳನ್ನ ನಾವು ಹೇಳ್ಕೊಟ್ಟೋದನ್ನು ಯಾರು ಮಾಡ್ತೀರಾ ಅವರು ಹುಷಾರಾಗಿರಿ. ಎಲ್ಲದನ್ನು ಒಳ್ಳೆಯದಕ್ಕೆ ಮಾತ್ರ ಯೂಸ್ ಮಾಡ್ಕೊಳ್ಳಿ. ಕೆಟ್ಟದ್ದಕ್ಕೆ ದಯವಿಟ್ಟು ಯಾರು ಕೂಡ ಯಾರು ಕೂಡ ಕೆಟ್ಟದ್ದಕ್ಕೆ ಇದನ್ನು ಬಳಸಬಾರದು. ಹಾಗಾಗಿ ನಿಮಗೆ ಮೊದಲನೇದಾಗಿ ಹೇಳೋದಿಷ್ಟೇ, ಯಾರು ಕೂಡ ನಿಮ್ಮ ವೈಯಕ್ತಿಕವಾಗಿ ಯಾವುದೋ ಒಂದು ಸಣ್ಣ ಬೇಜವಾಬ್ದಾರಿಯಿಂದ ಯಾವುದೋ ಒಂದು ಸಣ್ಣ ಒಂದು ಮನಸ್ತಾಪಕ್ಕೋಸ್ಕರ ಒಬ್ಬರ ಮೇಲೆಲ್ಲ ಒಂದು ದ್ವೇಷ ಕಾರಕ್ಕೆ ಹೋಗಬೇಡಿ. ಹಾಗಾಗಿ ನಿಮ್ಗೆ ಇದನ್ನು ಹೇಳ್ಕೊಡ್ತಾ ಇದ್ದೀನಿ, ದ್ವೇಷ ಮಾಡೋಕ್ಕೆ ಹೋಗಬೇಡಿ. ಇನ್ನೊಂದೇನಪ್ಪ ಅಂದರೆ, ನಾನು ಹೇಳ್ಕೊಡ್ತಕ್ಕಂಥದ್ದು ವಿದ್ಯೆ ಏನಿದೆ ಅದು ನಿಮಗೆ ತುಂಬ ಫಲಕಾರಿಯಾಗುವಂಥದ್ದನ್ನು ನಾನು ಇಲ್ಲಿವರೆಗೂ ಹೇಳ್ಕೊಟ್ಟಿದ್ದೇನೆ. ಈ ಒಂದು ತಂತ್ರನ ನೀವು ಮಾಡಬೇಕಂದ್ರೆ ವೈರಿನಾಶ ಯಂತ್ರ ಅಂತ ಇದನ್ನು ನಾನು ಮಾಡ್ತೀನಿ. ಭೈರವಿ ಯಂತ್ರ ಅಂತ ಇದು, ಕಾಲಭೈರವಿ ಯಂತ್ರ, ಕಾಲಭೈರವಿ ಮತ್ತು ಮೃತ್ಯು ಭೈರವಿ ಅಂತ ಒಂದು ಯಂತ್ರವನ್ನು ಮಂತ್ರವನ್ನು ತೋರಿಸ್ತಾ ಈ ಮಂತ್ರವನ್ನು ನಾನು ಹೇಳ್ಕೊಡ್ತೀನಿ, ನೋಡಿ ಕೇಳಿ. ಇದನ್ನು ನಿಮ್ಮ ನಾನು ಒಂದು ಪೆನ್ ಮೇಲೆ ಬರೀತೀನಿ. ಇದಕ್ಕೆ ಬೇಕಾಗಿರೋದು ನೋಡಿ, ಒಂದು ವೀಳ್ಯದೆಲೆ ತಗೊಳ್ಳಿ. ವೀಳ್ಯದೆಲೆ ಬಿಳಿ ವೀಳ್ಯದೆಲೆ ಆಗಬಾರ್ದು, ಈ ರೀತಿ ಕಪ್ಪು ವೀಳ್ಯದೆಲೆನೇ ಆಗಿರಬೇಕು. ನೀವು ಯಾರ ಹೆಸರು ಬರೀತೀರಾ, ಏನು ನೀವು ಯಾರಿಗೆ ಮಾಡ್ತೀರಾ, ಶತ್ರುನಾಶ ಮಾಡ್ತೀರಾ, ಅವರು ಏನಪ್ಪ ಅಂದರೆ ಈ ರೀತಿ ಒಂದು ಕಪ್ಪು ವೀಳ್ಯದೆಲೆನೇ ಆಗಬೇಕು. ಬಿಳಿ ಎಲೆ ಮೇಲೆ ಬರೆದ್ರೆ ಅದು ಯಾವುದೇ ಕಾರಣಕ್ಕೂ ಆಗಲ್ಲ, ಅದನ್ನು ಉಪಯೋಗಿಸ್ಬಾರ್ದು. ಬಿಳಿ ಎಲೆ ಏನಪ್ಪ ಅನ್ನೋದು ದೇವರಿಗೆ ಅರ್ಪಣೆ. ಇದು ಕೆಟ್ಟ ಕೆಲಸಕ್ಕೆ ನಾವು ಈ ಒಂದು ಯಂತ್ರವನ್ನು ಮಾಡ್ತಾಯಿದ್ದೀವಿ. ಒಳ್ಳೆಯದಕ್ಕೆ ಮಾತ್ರ ಇದನ್ನು ಉಪಯೋಗಿಸ್ಕೊಳ್ಳಿ. ಹಾಗಾಗಿ ನಾನು ನೋಡಿ ತೋರಿಸ್ಕೊಡ್ತೇನೆ. ಇಲ್ಲಿ ಒಂದು ಮಂತ್ರ ಬರೀಬೇಕು. ನಾನು ಇಲ್ಲಿ ಇದ್ರ ಮೇಲೆ ಬರೀತಾ ಇದ್ದೀನಿ, ಓಂ ಕಾಲಭೈರವಿ ಅಂತ ಬರ್ಕೊಳ್ಳಿ. ಇಲ್ಲಿ ಓಂ ಕಾಲಭೈರವಿ. ಕಾಲಭೈರವಿ ಕಾಣಿಸ್ತಾ ಇದೆ ಅನ್ಕೋತೀನಿ. ಇಲ್ಲಿ ಇಲ್ಲಿ ಕೆಳಗಡೆ ಬರ್ಕೊಳ್ಳಿ, ಓಂ ಮೃತ್ಯು ಭೈರವಿ ಅಂತ ಬರ್ಕೊಳ್ಳಿ. ಮೃತ್ಯು ಭೈರವಿ ಅಂತ ಬರೀರಿ, ಇಲ್ಲಿ ಕಾಣಿಸುತ್ತೆ ಅನ್ಕೊತೀನಿ. ಮೃತ್ಯು ಭೈರವಿ ಅಂತ ಬರೆದು ನೋಡಿ, ಈ ರೀತಿ ಎಲ್ಲ ಈ ರೀತಿ ಓಂ ಕಾಲಭೈರವಿ, ಓಂ ಮೃತ್ಯು ಭೈರವಿ ಅಂತ ಬರ್ಕೊಂಡು ಈ ಒಂದು ಮಧ್ಯ ಜಾಗದಲ್ಲಿ ನಿಮ್ಮ ಶತ್ರು, ನಿಮಗೆ ನಿಜವಾಗ್ಲೂ ಒಂದು ಶತ್ರುನೇ ಆಗಿದರೆ ಮಾತ್ರ ನಿಮಗೆ ವರ್ಕ್ ಆಗ್ತದೆ, ಇಲ್ಲ ಅಂದರೆ ತೀರ್ಮಾಂತರ ನಿಮಗೆ ಆಗ್ತದೆ. ಹಾಗಾಗಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಈ ಮಧ್ಯಭಾಗದಲ್ಲಿ ನಿಮ್ಮ ಶತ್ರುವಿನ ಹೆಸರು ಬರ್ಕೊಳ್ಳಿ. ಈ ಹೆಸರನ್ನ ಬರೆದು ನೀವೇನು ಮಾಡ್ತೀರಪ್ಪ ಅಂತಂದರೆ, ಮೊದಲನೇದಾಗಿ ಯಂತ್ರನ ಯಾವತ್ತೂ ಬರಿಬೇಕಾದ್ರೆ ದುಷ್ಟರಿಗೆ ಮಾತ್ರ ಬರಿಬೇಕು, ಶಿಷ್ಟರಿಗೆ ಯಾರಿಗೂ ಬರಿಬೇಡಿ, ಆಯಿತಾ? ಅದು ಹೋಗಲ್ಲ, ವರ್ಕ್ ಆಗಲ್ಲ. ಆಮೇಲೆ ಅದನ್ನು ಬರೆದು ಅವನು ತೊಡುವಂಥ ಒಂದು ಬಟ್ಟೆ, ಎಲ್ಲ ಆಕೆನಾಗ್ಬೋದು, ಅವನಾಗ್ಬೋದು, ಹೆಣ್ಣಾಗ್ಬೋದು, ಗಂಡಾಗ್ಬೋದು, ನಿಮ್ಗೆ ಯಾರಾಗಲ್ಲ ಅವ್ರದ್ದು, ಅವರು ಉಪಯೋಗಿಸುವಂಥ ಒಂದು ಬಟ್ಟೆಯನ್ನು ತಂದು ಈ ಎಲೆಗೆ ಸುತ್ತಬೇಕು ನೀವು. ಈ ಎಲೆಗೆ ಸುತ್ತಬಿಟ್ಟು ಅದಕ್ಕೆ ಒಂದು ಅರಿಶಿಣ ಕೊಂಬು, ಒಂದು ಎರಡು ನಿಂಬೆಹಣ್ಣು, ಎರಡು ನಿಂಬೆಹಣ್ಣು ಹೋಳು ಮಾಡಿ ಕಟ್ ಮಾಡಿ ಆ ಒಂದು ಬಟ್ಟೆ ಸುತ್ತಿ ಎರಡು ಹೋಳು ಮಾಡಿ ಕುಂಕುಮ ಭಂಡಾರ ಹಚ್ಚಿ, ಇದನ್ನು ಕುಂಕುಮ ಭಂಡಾರ ಹಚ್ಚಿ ನೀವು ಪೂಜೆ ಮಾಡಿ. ಹೇಳಿದರ್ಥ ಆಗಿದೆಯಾ? ಇನ್ನೊಂದು ಸರಿ ಹೇಳ್ತೀನಿ ಕೇಳಿ. ಅವನು ಉಪಯೋಗಿಸ್ ಅವನಾಗ್ಬೋದು ಅಥವಾ ಅವಳಾಗ್ಬೋದು, ಅವು ಇಬ್ಬರು ಕೂಡ ಒಂದು ಉಡು ಉಡುವಂಥ ಒಂದು ಬಟ್ಟೆಯನ್ನು ತಗೊಂಡು ಆ ಬಟ್ಟೆಗೆ ಒಂದು ಅರಿಶಿಣ ಕೊಂಬು, ಒಂದು ನಾಲ್ಕು ಎರಡು ನಿಂಬೆಹಣ್ಣು ತಗೊಂಡು ಆ ನಿಂಬೆಹಣ್ಣು ಎರಡು ಹೋಳು ಮಾಡಿ ಕುಂಕುಮ ಭಂಡಾರ ಹಚ್ಚಿ ನಿಂಬೆಹಣ್ಣಿಗೆ ಮತ್ತು ಈ ಬಟ್ಟೆಗೆ ನಿಂಬೆಹಣ್ಣು ಹಚ್ಚಿ ಎಲೆನ ಮುದುರಬೇಕು, ಬಟ್ಟೆಯಲ್ಲಿ ಹಚ್ಚಿ ಇದನ್ನು ತೊಗೊಂಡೋಗ್ಬಿಟ್ಟು ನೀವು ಯಾರು ಇಲ್ದಿರುವಂಥ ಜಾಗದಲ್ಲಿ ಇದನ್ನು ತೊಗೊಂಡೋಗಿ, ಅದು ಸ್ಮಶಾನ ಜಾಗ ಆಗ್ಬೋದು ಅಥವಾ ಮಶಾಣಕ್ಕೆ ಸ್ಮಶಾನಕ್ಕೆ ನಾವು ಹೋಗಲ್ಲ ಗುರುಗಳೇ, ಭಯ ಆಗುತ್ತೆ ಅನ್ನೋದಿದ್ದರೆ ನೀವು ಹೊರಗಡೆ ಜನ ಪ್ರ ಜನ ಇಲ್ದಿರುವಂಥ ಪ್ರದೇಶ, ಯಾವುದೋ ಒಂದು ದೊಡ್ಡ ಬಯಲಿರುತ್ತೆ, ಜನ ಇಲ್ದಿರುವಂಥ ಪ್ರದೇಶದಲ್ಲಿ ತೊಗೊಂಡೋಗಿ ಇದನ್ನು ಹೂತು ಹಾಕೋದ್ರಿಂದ ನಿಮ್ಮ ಶತ್ರು ನಾಶ ಆಗ್ತಾನೆ. ಈ ಒಂದು ತುಂಬ ಒಂದು ಭಯಂಕರವಾದಂಥ ಒಂದು ವೈರಿನಾಶ ಯಂತ್ರ ಇದು. ಭೈರವಿ ಭೈರವಿ ತಂತ್ರಸಾರದಲ್ಲಿ ಏನಿದೆ ಅದನ್ನು ನಾನು ನಿಮ್ಗೆ ಹೇಳ್ಕೊಟ್ಟಿದ್ದೇನೆ. ಹುಷಾರಾಗಿ ಮಾಡಿ. ನಿಮಗೆ ಕಷ್ಟ, ನಿಮಗೆ ಯಾರು ಶತ್ರು ಇದ್ದಾರೆ ಅವ್ರಿಗೆ ಮಾತ್ರ ಇದನ್ನು ಉಪಯೋಗಿಸಿ, ಎಲ್ರಿಗೂ ಉಪಯೋಗಿಸೋಕೆ ಹೋಗ್ಬೇಡಿ, ನಿಮ್ಗೆ ತೀರ್ಮಾಂತರ ಆಗುತ್ತೆ, ಅದಂತೂ ನಿಜ. ಖಂಡಿತ ಒಳ್ಳೆಯದಾಗಲಿ, ಒಳ್ಳೆಯದಕ್ಕೆ ಮಾತ್ರ ಯೂಸ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು. ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ವೀಡಿಯೋಗಳನ್ನ ನಿಮಗೆ ಹಂಚ್ಕೊಳ್ಳೋಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು.